ನಾಲ್ಕನೇ ತರಗತಿಯ ಸವಿಗನ್ನಡ ಇದು ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ 1ರ ಸಂಪೂರ್ಣ ಎಲ್ಲ ಪರಿವಿಡಿಯ ಅಂದರೆ ಪಾಠಗಳ ಮತ್ತು ಪದ್ಯಗಳ, ಗದ್ಯ ಮತ್ತು ಪದ್ಯಗಳ ಎಲ್ಲ ಪಾಠಗಳಿಗೂ ಕೂಡ ನಾವು ಇಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪಾಠ 1 ಪದ್ಯ ಇದು ಕಂದಮ್ಮನ ಹರಕೆ. ಇದರಲ್ಲಿ ಬರುವಂತಹ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡವನ್ನು ಮರೆತರೆ ಎತ್ತ ತಾಯಿಯನ್ನು ನಾವು ಮರೆತಂತೆ. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಎದೆ ಹಾಲಿಗೆ ಹಾಗೂ ಅವಳ ಅಪ್ಪುಗೆಯ ಆನಂದಕ್ಕೆ ಹೋಲಿಸಲಾಗಿದೆ. ಕೊಟ್ಟಿರುವಂತಹ ಪದಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ಬರೆಯಿರಿ ಅಂದರೆ ಖಾಲಿ ಜಾಗದಲ್ಲಿ ಬರೆಯಬೇಕು. ಇದಕ್ಕೆ ಇದು ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಸವಿಜೇನು, ಕಲಿಯಾಗಿ, ಇವಕ್ಕೆಲ್ಲವಕ್ಕೂ ಕೂಡ ಆನ್ಸರ್ ನೋಡಬೇಕು. ಪದ್ಯದಲ್ಲಿ ಬಿಟ್ಟಿರುವಂತಹ ಮುಂದಿನ ಸಾಲುಗಳನ್ನು ಬರೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಕನ್ನಡಮ್ಮನ ಹರಿಕೆ ಮರೆಯದಿರೂ ಚಿನ್ನ. ಈ ಲೇಖನ ಚಿಹ್ನೆಗಳನ್ನು ನಾವು ಎಲ್ಲ ಕಡೆಯೂ ವ್ಯವಸ್ಥಿತವಾಗಿ ನಾವೇನು ಮಾಡಬೇಕು, ಹಾಕಬೇಕು. ಮರತೆಯಾದರೆ ಅಯ್ಯೋ, ನೋಡ್ರಿ ಇಲ್ಲಿದೆ ಲೇಖನ ಚಿಹ್ನೆ. ಮರೆತಂತೆ ನನ್ನ ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿರುವಂಥ ಲೇಖನ ಚಿಹ್ನೆ ಮತ್ತು ಇಲ್ಲಿರುವಂಥ ಲೇಖನ ಚಿಹ್ನೆಗಳನ್ನು ನಾವು ಯಾವತ್ತೂ ಮರೆಯಬಾರದು. ಕನ್ನಡದಲ್ಲಿ ಅಂಕಗಳು ಕಳೆಯೋದು ಆ ಚಿಹ್ನೆಗಳೇ. ನೆಕ್ಸ್ಟು ಭಾಷಾ ಚಟುವಟಿಕೆಗಳು. ಈ ಪ್ರಾಸ ಪದಗಳನ್ನು ಬರೀಬೇಕು. ಹೋರಾಡು, ಕಾಪಾಡು, ಬಾಯಿಗೆ ಮೇಯಿಗೆ, ಬಾಳ್ಗೆ ಏಳ್ಗೆ, ಚಿನ್ನ ರನ್ನ. ಇಲ್ಲಿ ಸರಿಯಾದ ಪದವನ್ನು ಕನ್ನಡದಲ್ಲಿ ಬರೀಬೇಕು. ನೋಡ್ರಿ, ಎರಡು ಓರಾಡು ಹೋರಾಡು ವ್ಯತ್ಯಾಸವನ್ನು ನೋಡ್ಕೋಬೇಕು. ಶುದ್ಧವಾದ ರೂಪ ಅಂದರೆ ಸರಿ ಇರುವಂಥ ರೂಪವನ್ನು ನಾವಿಲ್ಲಿ ಬರೀಬೇಕು. ಆನಂದ, ಅಯ್ಯೋ, ಹಾಲು, ಹಪ್ಪುಗೆ ಇವುಗಳನ್ನು ನಾವು ಕಲಿಬೇಕಾಗಿರುವಂಥದ್ದು. ಇಲ್ಲಿ ವೃತ್ತದೊಳಗಿರುವಂಥವು ಸಜಾತಿ, ಚೌಕದೊಳಗಿರುವಂಥವು ವಿಜಾತಿಗಳು. ಈ ವೃತ್ತದೊಳಗಿರುವಂಥವೆಲ್ಲವೂ ಕೂಡ ಸಜಾತಿ ಅಕ್ಷರಗಳು. ವೃತ್ತದೊಳಗಿರುವಂಥವೆಲ್ಲ ಸಜಾತಿ ಒತ್ತಕ್ಷರಗಳು ವೃತ್ತದೊಳಗಿರುವಂಥವು. ಅದೇ ರೀತಿ ಚೌಕದೊಳಗಿರುವಂಥವು ವಿಜಾತಿಯ ಒತ್ತಕ್ಷರಗಳು. ಇವೆಲ್ಲ ವಿಜಾತಿಯ ಒತ್ತಕ್ಷರಗಳನ್ನು ನಾವಿಲ್ಲಿ ನೋಡ್ಬೋದು. ನೀವು ಮುದ್ದಾಗಿ ದುಂಡಾಗಿ ನಿಮ್ಮ ಪುಸ್ತಕಕ್ಕೆ ಬರೆದುಕೊಳ್ಬೇಕು. ನೆಕ್ಸ್ಟು ಈ ಪದ್ಯದಲ್ಲಿ ನಿನಗೆ ಇಷ್ಟವಾದಂಥ 4 ಸಾಲು, ಇದನ್ನೇ ಬರೀಬೇಕು ಅಂತೇನಿಲ್ಲ. ನಿನಗೆ ಈ ಪದ್ಯದಲ್ಲಿ ಯಾವುದು 4 ಸಾಲು ಇಷ್ಟ ಆಗುತ್ತೆ ಆ ಸಾಲನ ನೀನು ಏನು ಮಾಡ್ಬೇಕು, ಇಲ್ಲಿ ಬರೀಬೇಕು.
ಮತ್ತು ಈ ಪದ್ಯದ ಸಾಲುಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ. ಅಂದರೆ ಕಂಠಪಾಠ ಮಾಡಿ ರಾಗದಿಂದ ಹಾಡಬೇಕು. ನೆಕ್ಸ್ಟು ಪಾಠ 2 ಬುದ್ಧಿವಂತ ರಾಮಕೃಷ್ಣ. ಇದರ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣದೇವರನ ಆಸ್ಥಾನಕ್ಕೆ ವಿದ್ಯಾಸಾಗರು ಬಂದರು. ವಿದ್ಯಾಸಾಗರನು ಕೃಷ್ಣದೇವರನಿಗೆ ಹಾಕಿದ ಸವಾಲು ಏನು? ಅವನು ವಾದ ಮಾಡೋಕ್ಕೆ ಬಂದಿದ್ದ. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಲಿ ರಾಮಕೃಷ್ಣನು. ತೆನಲಿ ರಾಮಕೃಷ್ಣನ ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡ? ತಿಲಕಾಷ್ಟ ಮಹಿಷ ಬಂಧನ ಗ್ರಂಥವನ್ನು ಆರಿಸಿಕೊಂಡ. 2-3 ವಾಕ್ಯದಲ್ಲಿ ಉತ್ತರಿಸಿ. ವಿದ್ಯಾಸಾಗರನು ಕೃಷ್ಣದೇವರನ ಆಸ್ಥಾನಕ್ಕೆ ಏಕೆ ಬಂದನು? ಅವನು ವಿದ್ಯಾಸಾಗರ ಮಹಾನ್ ಪಂಡಿತ ಆಗಿದ್ದ. ಇವನ ಖ್ಯಾತಿ ಎಲ್ಲೆಡೂ ಕೂಡ ಹಬ್ಬಿತ್ತು. ಸಂಸ್ಕೃತದಲ್ಲಿ ಮೇಧಾವಿ ಆಗಿದ್ದ. ಹಾಗಾಗಿ ಕೃಷ್ಣದೇವರನ ಆಸ್ಥಾನಕ್ಕೆ ವಾದ ಮಾಡೋಕ್ಕೋಸ್ಕರ ಅವನು ಬಂದಿದ್ದ. ವಿದ್ಯಾಸಾಗರನ ಮುಖ ಏಕೆ ಅರಳಿತು? ತೆನಲಿ ರಾಮಕೃಷ್ಣ ಯಾವಾಗ ನಾನು ವಾದ ಮಾಡ್ತೀನಿ ವಿದ್ಯಾಸಾಗರರೊಂದಿಗೆ ಅಂತ ಒಪ್ಕೊಂಡ, ಆಗ ವಿದ್ಯಾಸಾಗರರ ಮುಖ ಏನಾಯಿತು? ಅರಳಿತು. ತಿಲಕಾಷ್ಟ ಬಂಧನ ಅಂದರೆ ತಿಲಕಾಷ್ಟ ಮಹಿಷ ಬಂಧನ ಅಂದರೆ ಏನಪ್ಪ ಅಂದರೆ, ತಿಲಕಾಷ್ಟ ಅಂದರೆ ಎಳ್ಳಿನ ಕಡ್ಡಿಗಳ ಒಂದು ಕಟ್ಟು, ಮಹಿಷ ಬಂಧನ ಅಂದರೆ ಎಮ್ಮೆ ಕಟ್ಟುವಂಥ ಒಂದು ಹಗ್ಗ, ಎರಡನ್ನೂ ಸೇರಿ ಏನಾಗುತ್ತೆ? ಮಹಿಷ ಬಂಧನ ಅಂತಂತ ನಾವು ಕರಿತೀವಿ. ಯಾರಿಗೆ ಯಾರು ಹೇಳಿದರು ಅಂತೇಳಿ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಯಾರು ಹೇಳಿದರು? ವಿದ್ಯಾಸಾಗರ. ಯಾರಿಗೆ ಹೇಳಿದರು? ಆಸ್ಥಾನದ ಪಂಡಿತರಿಗೆ ಹೇಳ್ತಾನೆ. ಯಾವುದನ್ನು ಕೇಳಿದರೂ ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಯಾರು ಹೇಳಿದ? ವಿದ್ಯಾಸಾಗರ ತೆನಲಿ ರಾಮಕೃಷ್ಣನಿಗೆ ಹೇಳಿದ. ಇದು ನಮ್ಮೂರಿನ ದನ ಕಾಯುವ ಹುಡುಗನಿಗೂ ಗೊತ್ತು. ಇದನ್ನು ಯಾರು ಹೇಳಿದ? ತೆನಲಿ ರಾಮಕೃಷ್ಣ. ಯಾರಿಗೆ ಹೇಳಿದ? ವಿದ್ಯಾಸಾಗರರಿಗೆ ಹೇಳಿದ. ಮಹಾಪ್ರಭು ಏಕೋ ನನ್ನ ದೇಹ ಆರೋಗ್ಯ ಸರಿಯಿಲ್ಲ. ಈ ಮಾತನ್ನು ಯಾರು ಹೇಳ್ತಾರೆ? ವಿದ್ಯಾಸಾಗರರು. ಯಾರಿಗೆ? ಕೃಷ್ಣದೇವರಾಯರಿಗೆ ಹೇಳ್ತಾರೆ. ಭಾಷಾ ಚಟುವಟಿಕೆ ಇವುಗಳನ್ನು ಹೊಂದಿಸ್ಬೇಕು, ಅಂದರೆ ಕೂಡಿಸ್ಬೇಕು. ಕಟ್ಟಿಗೆಗಳು, ಮುಖಗಳು, ಗ್ರಂಥಗಳು, ಕಣ್ಣುಗಳು. ಈ ವಾಕ್ಯವನ್ನು ಸರಿಪಡಿಸಿ ಬರೀಬೇಕು. ನಾವು ಶಾಲೆಗೆ ಹೋಗುತ್ತೇನೆ ಅಂತ ಇದೆ. ನಾವು ಅಂತ ಬಹುವಚನ ಬಂದಾಗ ನಾವು ಹೋಗುತ್ತೇವೆ ಅಂತ ಆಗ್ಬೇಕು. ನಾವು ಶಾಲೆಗೆ ಹೋಗುತ್ತೇವೆ. ಶೀಲಾ ಕತೆ ಬರೆಯುತ್ತಾಳೆ. ಇಲ್ಲಿ ಶೀಲಾ ಬಂದಾಗ ಹೆಣ್ಣು ಮಗಳು ಇರೋದ್ರಿಂದ ಳೆ ಬರಬೇಕು. ಇಂದು ಮಳೆ ಬರುವ ಸಾಧ್ಯತೆ ಇವೆ ಅಲ್ಲ, ಇದೆ ಅಂತ ಬರಬೇಕು. ನಮ್ಮ ಹುಡುಗನಿಗೆ ಹುಡುಗ, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ ಅಂತಿದೆ. ನಮ್ಮ ತರಗತಿಯಲ್ಲಿ ಹುಡುಗರು ಬಹುವಚನ ಬರಬೇಕು, ಯಾಕಂದರೆ ಇಲ್ಲಿ ಇದ್ದಾರೆ ಅನ್ನೋದು ಬಹುವಚನ ಇರೋದ್ರಿಂದ. ಕಾಡಿನಲ್ಲಿ ಮರಗಳು ಇದೆ ಅಲ್ಲ, ಇವೆ. ಕಾಡಿನಲ್ಲಿ ಮರಗಳು ಇವೆ ಅಂತ ಬರೆಯುವಂಥದ್ದು. ಸ್ವಲ್ಪ ಇದಕ್ಕೊಂದು ಶೀರ್ಷಿಕೆ ಕೊಡಬೇಕು, ಕೋತಿ ಮಾಡಿದ ಪಾಯಸ.
ನೆಕ್ಸ್ಟ್ ಈ ಕತೆ ರೂಪದಲ್ಲಿ ಇದನ್ನು ಮಂತ್ರಿ ಮತ್ತು ಸೈನಿಕರ ಮಧ್ಯೆ ನೀಡುವಂತಹ ಒಂದು ಈ ಸಂಭಾಷಣೆಯನ್ನು ಕತೆ ರೂಪದಲ್ಲಿ ನಾವೇನು ಮಾಡಬೇಕು? ಮುದ್ದಾಗಿ ಬರೀಬೇಕು. ಪಾಠ 3 ವೀರಮಾತೆ ಜೀಜಾಬಾಯಿ. ಇದರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋದಾದರೆ, ತಾಯಿಗೆ ಮಗನು ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು, ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ತಾಯಿ ಮಗನಿಗೆ ಕೇಳಿದಳು. ಕೊಂಡಣದುರ್ಗ ಮೊಘಲರ ವಶದಲ್ಲಿತ್ತು. ಜೀಜಾಬಾಯಿಯ ತಂದೆ ಲಖುಜಿ ಜಾಧವ ರಾವ್. ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಇಲ್ಲ ಹಾರಿಸಿ ಬರೀಬೇಕು. ಛತ್ರಪತಿ ಶಿವಾಜಿಯ ತಾಯಿ ಹೆಸರು ಜೀಜಾಬಾಯಿ. ಜೀಜಾಬಾಯಿ ಶಹಾಜಿ ಎಂಬುವರನ್ನ ವಿವಾಹವಾಗಿದ್ದರು. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಏನು ಮಾಡ್ತಿದ್ಲು? ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಹೇಳ್ತಾ ಇದ್ಲು. ನೀವು ಅಜ್ಜಿ ಮನೆಯಲ್ಲಿದ್ದರೆ ನೀವು ಕೂಡ ಕಥೆಗಳನ್ನು ಕೇಳಿಸ್ಕೋಬೇಕು. ಶಿವಾಜಿ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಇವಕ್ಕೆ ವಿರುದ್ಧಾರ್ಥಕ ಪದಗಳು ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ಇಲ್ಲಿ ಸಮಾನಾರ್ಥಕ ಪದಗಳು ಪುತ್ರ ಮಗ ಅಂತಾಗುತ್ತೆ, ತನುಜ ಅಂತಾಗುತ್ತೆ, ರಾಜ ದೊರೆ, ಅರಸ, ಯುದ್ಧ ಸಮರ, ಕದನ. ಇನ್ನು ಸಾಕಷ್ಟು ಅರ್ಥಗಳಿದ್ದಾವೆ. ಇದನ್ನು ಬರೆದಿರುವಂಥ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಬಹುಮಾನ, ಪ್ರಬಂಧ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದುಕೊಂಡೆನು. ಉದ್ಯೋಗ, ನಾನು ಸೈನಿಕ ಉದ್ಯೋಗ ಪಡೆಯುವ ಇಚ್ಛೆ ಇದೆ. ಗುಲಾಮಗಿರಿ, ನಾನು ಗುಲಾಮಗಿರಿಯನ್ನು ವಿರೋಧಿಸುತ್ತೇನೆ. ವೈಭವ, ದಸರಾ ವೈಭವ ನೋಡಲು ಸುಂದರ, ಅಥವಾ ನಮ್ಮೂರ ಜಾತ್ರೆಯನ್ನು ನೋಡಲು, ನಮ್ಮೂರ ಜಾತ್ರೆಯ ವೈಭವ ನೋಡಲು ಸುಂದರ. ನೀವೇನಾದರೂ ಬರಿಬೋದು. ನಾನು ನಮ್ಮ ತಂದೆಯಿಂದ ಅಥವಾ ತಾಯಿಯಿಂದ ಆಶೀರ್ವಾದ ಪಡೆದನು. ಈ ರೀತಿ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಮಾತಾಜಿ ನನ್ನ ಪ್ರಣಾಮಗಳು ಯಾರು ಹೇಳಿದರು? ಶಿವಾಜಿ ತನ್ನ ತಾಯಿಯಾದ ಜೀಜಾಬಾಯಿಗೆ ಹೇಳ್ತಾನೆ. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಜೀಜಾಬಾಯಿ ಯಾರಿಗೆ ಹೇಳ್ತಾಳೆ? ತನ್ನ ಜೀಜಾಬಾಯಿ ತನ್ನ ಮಗನಾದ ಶಿವಾಜಿಗೆ ಹೇಳ್ತಾಳೆ. ಸರಿಯಾಗಿ ಜೋಡಿಸಿ ಬರೀ. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ. ಹಿಂದೆ ಮುಂದೆ ಇದ್ದಾವೆ, ಅವುಗಳನ್ನು ಸರಿಪಡಿಸಿ ಬರೀಬೇಕಷ್ಟೆ. ಇದು ಭಾಷಾ ಚಟುವಟಿಕೆ. ಹೋಗು ಪ್ಲಸ್ ಅಂತೆ, ಹೋಗುವಂತೆ, ಆ ಇದ್ದಿದ್ದು ವಾ ಆಗುತ್ತೆ ಅಂತಕ್ಕಂಥದ್ದು. ನೋಡುವಂತೆ, ಮಗುವಂತೆ. ಇಲ್ಲಿ ಬಂದಾಗ ಕಾಡಾನೆ ಅಕ್ಷರ ನುಂಗೋದನ್ನು ನೋಡ್ಬೋದು. ಇಲ್ಲಿ ಬಾಯಾರಿಕೆ ನೋಡ್ರಿ, ಯಾಕೆ ತಿರ್ಗ ಯಾ ಆ ಒಂದು ಲೋಪವಾಗುತ್ತೆ.
ನೆಕ್ಸ್ಟ್ ಬಂದ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಬೇಕು. ತಾಳಿದವನು ಬಾಳಿಯಾರು, ಕೈ ಕೆಸರಾದರೆ ಬಾಯಿ ಮೊಸರು, ಮಾತು ಬೆಳ್ಳಿ ಮೌನ ಬಂಗಾರ, ಮನೆಗೆ ಮಾರಿ ಪರರಿಗೆ ಉಪಕಾರಿ ಅಥವಾ ಉಪಕಾರ. ಇದು ಬಳಕೆ ಚಟುವಟಿಕೆ, ಅಂದರೆ ನಾವು ನಿತ್ಯದಲ್ಲಿ ನಮ್ಮ ಜೀವನದಲ್ಲಿ ಕಲಿಯುವಂಥದ್ದು. ನೀನು ಜೀಜಾಬಾಯಿ ಯಾವ ಗುಣಗಳನ್ನು ಇಷ್ಟಪಡ್ತೀಯ ಯಾಕೆ ಅಂತ ಕೇಳುವಂಥದ್ದು. ಅಂದರೆ ಜೀಜಾಬಾಯಿ ಅವನ ಮಗನಿಗೆ ಏನು ಮಾಡ್ತಿದ್ಲು? ಪ್ರತಿದಿನ ರಾಮಾಯಣ ಮಹಾಭಾರತದ ಕಥೆಗಳನ್ನು, ಪುರಾಣದ ಪುಣ್ಯ ಕಥೆಗಳನ್ನು ಹೇಳ್ಬಿಟ್ಟು ನ್ಯಾಯ ನೀತಿ, ಸ್ತ್ರೀಯರಲ್ಲಿ ಗೌರವ ಬರಬೇಕು, ಕಷ್ಟ ಸಹಿಷ್ಣುತೆ ಬರಬೇಕು ಅಂಥ ಗುಣಗಳನ್ನು ಕಲಿಸ್ತಾ ಇದ್ಲು. ಆ ಗುಣಗಳನ್ನು ನಾನು ಕೂಡ ಇಷ್ಟಪಡ್ತೀನಿ ಅಂತಕ್ಕಂಥದ್ದು. ನಿನಗೆ ಗೊತ್ತಿರುವಂತಹ ವೀರ ಮಹಿಳೆಯರ ಹೆಸರುಗಳನ್ನು ಬರೀಬೇಕು. ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕೆಳದಿ ಚೆನ್ನಮ್ಮ, ಕಮಲಾಬಾಯಿ ಚಟ್ಟೋಪಾಧ್ಯಾಯ, ಬೆಳವಾಡಿ ಮಲ್ಲಮ್ಮ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ನಮ್ಗೆ ಗೊತ್ತಿರೋಂಥದ್ದನ್ನು ನಾವು ಬರೆದಿರುವಂಥದ್ದು. ಇಲ್ಲಿ ಅಮ್ಮ ಮತ್ತು ಅಥವಾ ಮಗ ಮತ್ತು ತಾಯಿಯ ಜೊತೆ ನಡೆಯುವಂಥ ಒಂದು ಸಂಭಾಷಣೆಯನ್ನು ಬೆಳಗಿನ ಸನ್ನಿವೇಶದಲ್ಲಿ, ಬೆಳಗ್ಗೆ ಶಾಲೆ ಹೊರಡುವಾಗ ಸಮಯದಲ್ಲಿ ನಡೆಯುವಂಥ ಸಂಭಾಷಣೆಯನ್ನು ನೀವಿಲ್ಲಿ ಬರೀಬೇಕು. ಇದನ್ನೇ ಬರೀಬೇಕು ಅಂತೇನಿಲ್ಲ, ಇನ್ನೂ ಮುದ್ದಾಗಿ ಸಂಭಾಷಣೆಯನ್ನು ನೀನು ತನ್ನದೇ ಆದ ರೀತಿಯಲ್ಲಿ ಬರೀಬೋದು. ಪಾಠ 4 ಮಳೆ ಪದ್ಯ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಿಸಿಲ ಜಲಕ್ಕೆ ನೀರು ಏನಾಯಿತು? ಆವಿಯಾಗಿ ಹೋಯಿತು. ಮಳೆ ನೀರು ಸುರಿದ್ರಿಂದ ಕೆರೆ, ತೊರೆ, ಹಳ್ಳ, ಹೊಳೆ ಎಲ್ಲ ತುಂಬಿಬಿಟ್ಟು. ಮೋಡ ಯಾವಾಗ ಭಾರವಾಗುತ್ತೆ? ತಂಪು ತಗುಲಿ ಆವಿ ತಣಿದು ಭಾರವಾಗುತ್ತದೆ. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ಗಳಿಗೆ ಒಳಗೆ ಭಾನು ತುಂಬ ಮೋಡ ಕವಿಯಿತು. ಮೋಡ ಮೇಲೆ ಕೆರಿದಾಗ ತಂಪು ತಗುಲಿತು. ನೋಡ್ರಿ, ಸ್ಥಾನಗಳನ್ನು ಬಿಟ್ಟ ಸ್ಥಳಗಳನ್ನು ತುಂಬುವಂಥದ್ದು. ಇಲ್ಲಿಯೂ ಅಷ್ಟೇ ಬಿಟ್ಟಿರೋ ಸ್ಥಳಗಳು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಂತ ಮೋಡವೆಲ್ಲ ಮೇಲಕ್ಕೇರಿತು. ಇಲ್ಲಿ ಗುಂಪಿಗೆ ಸೇರದ ಪದವನ್ನು ತೆಗಿಬೇಕು. ನೋಡ್ರಿ, ಕೆರೆ, ಕಟ್ಟೆ, ಸಮುದ್ರ ಇವೆಲ್ಲ ನೀರು ನಿಲ್ಲುವಂಥ ಜಾಗ. ಸೂರ್ಯ ನೀರು ನಿಲ್ಲುವಂಥ ಜಾಗ ಅಲ್ಲ, ಹಾಗಾಗಿ ಸೂರ್ಯನನ್ನು ತೆಗಿಬೇಕು. ಇಲ್ಲಿ ಮಿಂಚು, ಮಳೆ, ಗುಡುಗು ಇವೆಲ್ಲ ಮಳೆ ಬರುವಂಥ ಸಂದರ್ಭದಲ್ಲಿ ಆಗುವಂಥ ಸೂಚನೆಗಳು. ಭೂಮಿ ತೆಗಿಬೇಕು. ಸರೋವರ, ಪರ್ವತ, ಬೆಟ್ಟ, ಗುಡ್ಡ ಇವಷ್ಟು ಕೂಡ ಪರ್ವತ ಅಂದ್ರೂ ಅದೇ, ಬೆಟ್ಟ ಅಂದ್ರೂ ಅದೇ, ಗುಡ್ಡ ಅಂದ್ರೂ ಅದೇ. ಸರೋವರ ಅಂದರೆ ನೀರು ನಿಲ್ಲುವಂಥ ಜಾಗ, ಹಾಗಾಗಿ ಅದನ್ನು ತೆಗಿಬೇಕು. ನೊಗ, ಕುಂಟೆ, ನೇಗಿಲು ಇವೆಲ್ಲ ವ್ಯವಸಾಯಕ್ಕೆ ಉಳುಮೆ ಮಾಡೋಕ್ಕೆ ಬೇಕು, ಮಂಚ ಬೇಕಿಲ್ಲ, ಹಾಗಾಗಿ ತೆಗಿಬೇಕು. ಇವುಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆದಿರುವಂಥದ್ದು.
ನೆಕ್ಸ್ಟ್ ಇವು ಉಲ್ಟಾ ಪಲ್ಟಾ ಇದ್ದಾವೆ, ಅವುಗಳನ್ನ ಸೀದಾ ಮಾಡಿ ಬರೆದಿರುವಂಥದ್ದು. ಕೆಳಗೆ ಕೊಟ್ಟಿರುವಂತಹ ಮೇಲಿಂದ ಕೆಳಕ್ಕೆ ಏನು ಕೊಟ್ಟಿದ್ದಾರೆ ಅವುಗಳನ್ನು ಸೂಚನೆಗಳ ಆಧಾರದ ಮೇಲೆ ಇದನ್ನು ತುಂಬಿರುವಂಥದ್ದು, ಇವುಗಳ ಆಧಾರದ ಮೇಲೆ ತುಂಬಿರುವಂಥದ್ದು. ಪ್ರಾಸಪದಗಳು: ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೆರಿತು. ಜೋಡು ನುಡಿಗಳು: ಕೆರೆ ಕಟ್ಟೆ, ಗುಡುಗು ಸಿಡಿಲು, ಕಸ ರಸ, ಮುತ್ತು ಹೊತ್ತು. ಅಂದರೆ ಎರಡಕ್ಕೂ ಅರ್ಥ ಇರಬೇಕು, ಅವನ್ನು ನಾವು ಜೋಡು ನುಡಿಗಳು ಅಂತ ಕರಿತೀವಿ. ನೆಕ್ಸ್ಟು ಈ ಕೊಟ್ಟಿರುವಂಥ ಪದಗಳನ್ನು ಬಳಸಿ ಒಂದು ಕವನವನ್ನು ರಚನೆ ಮಾಡಿರಿ ಅಂತ ಹೇಳಿದ್ದಾರೆ. ಹೆಚ್ಚು ಮಳೆಯಾಗೋದ್ರಿಂದ ಆಗುವ ಪರಿಣಾಮಗಳೇನು? ಹೆಚ್ಚು ಮಳೆಯಾದರೆ ಬೆಳೆ ನಾಶ ಆಗುತ್ತೆ, ಆಸ್ತಿ ಪಾಸ್ತಿ ಎಲ್ಲ ನಾಶವಾಗ್ತವೆ. ನೀವು TV9ಗಳಲ್ಲಿ ನೋಡ್ತಿರ್ತೀರ, ಮನೆ ಬೀಳ್ತವೆ, ಹೌದಾ? ನೀರಿಗೆ ಎತ್ತು ಕರ ಎಮ್ಮೆಗಳೆಲ್ಲ ಕೊಚ್ಚಿ ಹೋಗ್ಬಿಡ್ತವೆ. ಆಮೇಲೆ ನೀರು ಭಾಳ ನಿಂತು ಅಂದರೆ ರೋಗಗಳು ಜಾಸ್ತಿ ಆಗ್ತವೆ, ಗುಡ್ಡಗಳೆಲ್ಲ ಕುಸಿತವೆ, ರಸ್ತೆಗಳೆಲ್ಲ ಕುಸಿದು ಬಿಡ್ತವೆ, ಹೌದ್ರಾ? ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ವಸಂತ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಏನಾಗುತ್ತೆ? ದಟ್ಟವಾದ ಕಪ್ಪು ಆವರಿಸುತ್ತೆ, ಮೋಡಗಳೆಲ್ಲ ಸುತ್ತುವರಿತವೆ, ಆಮೇಲೆ ಮಿಂಚುಗಳು ಉಂಟಾಗ್ತವೆ, ಆಮೇಲೆ ಗುಡುಗಿನ ಶಬ್ದ ಕೇಳುತ್ತೆ, ನಂತರ ಮಳೆ ಏನಾಗುತ್ತೆ? ಸುರಿತೈತೆ. ಮಳೆಯೇ ಬರದಿದ್ರೆ ಏನಾಗುತ್ತೆ? ಮಳೆ ಬರಲಿಲ್ಲ ಅಂದರೆ ಭೂಮಿ ಸಂಪೂರ್ಣ ಒಣಗೋಗುತ್ತೆ, ನೀರು ಭೂಮಿ ಮೇಲೆ ಇಲ್ದಾಗುತ್ತೆ, ನಮಗೆ ಕುಡಿಯೋಕ್ಕೂ ನೀರಿರಲ್ಲ, ನಾವು ಕೂಡ ಅಸ್ವಸ್ಥರಾಗ್ತೀವಿ. ಕೆರೆ, ಬಾವಿ, ನದಿ, ಸರೋವರ ಎಲ್ಲ ಕೂಡ ಒಣಗೋಗ್ಬಿಡ್ತವೆ, ಬರಗಾಲ ಬರ್ತೈತೆ, ಕ್ಷಾಮ ಬರ್ತೈತೆ, ರೋಗ ರುಜಿನಗಳು ಉಂಟಾಗ್ತವೆ. ಕೊನೆಗೆ ಮನುಷ್ಯನು ಕೂಡ ಆಹಾರವಿಲ್ಲದೆ ಸಾಯಬೇಕಾಗುತ್ತೆ. ಇನ್ನೂ ನಿಮಗೆ ಗೊತ್ತಿರೋದನ್ನು ಇನ್ನೂ ಸಾಕಷ್ಟು ವಿಷಯ ಇದೆ ಅದಕ್ಕೆ. ನೆಕ್ಸ್ಟು ಪಾಠ 5, ಅಜ್ಜಿಯ ತೋಟದಲ್ಲಿ ಒಂದು ದಿನ. ಅಜ್ಜಿ ತೋಟಕ್ಕೆ ನಾವು ಕೂಡ ಹೋಗೋಣವ ಈಗ. ಮಕ್ಕಳು ಎಲ್ಲಿಗೆ ಹೊರಸಂಚಾರ ಹೋದರು? ಅಜ್ಜಿಯ ತೋಟಕ್ಕೆ ಹೊರಸಂಚಾರವನ್ನು ಹೋದರು. ಸಾಮಾನ್ಯವಾಗಿ ಹೊಲವನ್ನು ಯಾವುದರಿಂದ ಉಳ್ತಾರೆ? ನೇಗಿಲು, ಟ್ಯಾಕ್ಟ್ರಿಯಿಂದ ಉಳ್ತಾರೆ. ಎರೆಗೊಬ್ಬರವನ್ನು ಯಾವುದರಿಂದ ತಯಾರಿಸ್ತಾರೆ? ಎರೆಹುಳುವಿನಿಂದ ತಯಾರಿಸ್ತಾರೆ. ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸಬೇಕು? ಸಾವಯವ ಗೊಬ್ಬರವನ್ನು ಬಳಸಬೇಕು. ನಾವು ಅಷ್ಟೇ. ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದ್ಲು? ಉಳುವ ಯಂತ್ರವನ್ನು ಅವಳು ಏನು ಮಾಡಿದ್ಲು? ನೋಡಿದಳು. 2-3 ವಾಕ್ಯದಲ್ಲಿ ಉತ್ತರಿಸಿ. ಅಜ್ಜಿಯ ತೋಟದಲ್ಲಿ ಯಾವ್ಯಾವ ಗಿಡ ಇದ್ದು? ಬಾಳೆ, ಅಡಿಕೆ, ತೆಂಗು, ಕಾಳು ಮೆಣಸು, ಕಾಫಿ, ಏಲಕ್ಕಿ ಗಿಡಗಳು ಇದ್ದವು. ಉಳುಮೆಯ ಬಗ್ಗೆ ಗುರುಗಳು ಏನು ವಿವರಣೆ ನೀಡಿದರು? ಹೊಲವನ್ನು ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಉಳುಮೆಯನ್ನು ಮಾಡ್ತಿದ್ರು. ಈಗ ಹೊಸ ಸಾಧನಗಳು ಬಂದಿವೆ ಅಂತೇಳಿ ಅವರು ಹೇಳಿದರು.
ಇಂಗುಗುಂಡಿಯ ಪ್ರಯೋಜನಗಳೇನು ಅಂತ. ಇಂಗುಗುಂಡಿ ಅಂತಂದರೆ ಅದು ಅಂತರ್ಜಲವನ್ನು ಹೆಚ್ಚಿಸುತ್ತೆ, ಸಾಂಕ್ರಾಮಿಕ ರೋಗಗಳನ್ನು ಹರಡೋದನ್ನು ತಡೆಗಟ್ಟುತ್ತೆ. ಯಾಕೆಂದರೆ ನೀರು ಸಂಪೂರ್ಣ ಕಲುಷಿತವಾದ ನೀರು ಭೂಮಿ ಒಳಕ್ಕೆ ಹೋಗುತ್ತೆ, ಹಾಗಾಗಿ ಅದು ಸೊಳ್ಳೆಗಳು ಅಂತ ಇಂಥ ಕೀಟಗಳು ಉತ್ಪಾದನೆ ಮಾಡಲಿಕ್ಕೆ ಅವಕಾಶ ಆಗೋದಿಲ್ಲ. ಹಾಗಾಗಿ ನಾವು ಇಂಗುಗುಂಡಿಗಳನ್ನು ಮಾಡಿರುವಂಥದ್ದು. ಕಿಶೋರ್ನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ತೋಟಗಳಿವೆ. ಮಳೆಯ ನೀರನ್ನು ಇಂಗುಗುಂಡಿಗಳು ಮೂಲಕ ಇಂಗಿಸುತ್ತೇವೆ. ಅಜ್ಜಿ ಎಲ್ಲರಿಗೂ ಏನು ಕೊಟ್ಟಾಳೆ? ಗೋಡಂಬಿಯನ್ನು ಹಂಚಿದಳು. ಇಲ್ಲಿ ಹಾಕಿರೋದು ನೋಡ್ಬೋದು. ಎರೆಹುಳು ರೈತನ ಮಿತ್ರ, ಕೋಕೋ ಚಾಕ್ಲೇಟು, ತೆನೆ ಭತ್ತ, ಮಳೆ ಕೊಯ್ಲು ಅಂತರ್ಜಲ, ಹಟ್ಟಿ ಗೊಬ್ಬರ, ಸಾವಯವ ಗೊಬ್ಬರ. ಇವುಗಳನ್ನು ಉತ್ತರವನ್ನು ನೀವು ಇಲ್ಲಿಗೆ ಮುದ್ದಾಗಿ ಬರೆದುಕೊಳ್ಳಿ. ಭಾಷಾ ಚಟುವಟಿಕೆ. ಕಿರುಚು, ಇದನ್ನು ಸ್ವಂತ ವಾಕ್ಯದಲ್ಲಿ ಬರೀಬೇಕು. ನಾನು ಕೋತಿ ನೋಡಿ ಕಿರುಚಿದೆ. ಹೊರಸಂಚಾರ, ನಮ್ಮ ಶಾಲೆಯಿಂದ ನಾನು ಹೊರಸಂಚಾರ ಹೋಗಿದ್ದೆ. ಹಾರೈಕೆ, ನನ್ನ ತಮ್ಮನನ್ನು ನಾನು ಹಾರೈಕೆ ಮಾಡುತ್ತೇನೆ. ನಮ್ಮ ಶಾಲೆಯಲ್ಲಿ ಹುಲುಸಾಗಿ ಹುಲ್ಲು ಬೆಳೆದಿದೆ. ಇನ್ನು ಸಾಕಷ್ಟುಗಳನ್ನು ನಾವು ಬರಿಬೋದು. ಇಲ್ಲಿ ತೆಂಗು, ಅಡಿಕೆ, ಬಾಳೆ ಇವೆಲ್ಲ ಬಹುವಾರ್ಷಿಕ ಸಸ್ಯಗಳು. ಭತ್ತ ಒಂದು ವರ್ಷದಲ್ಲಿ 2 ಬೆಳೆ ಬರುವಂಥದ್ದು. ಮೊಲ, ಹಂದಿ, ಮುಂಗುಸಿ ಇವೆಲ್ಲ ಪ್ರಾಣಿಗಳು. ಚಿಟ್ಟೆ ಒಂದು ಕೀಟ ಸಮುದಾಯ. ಸೀಬೆಕಾಯಿ, ಸಪೋಟೊ, ಅನಾನಸು ಇವೆಲ್ಲ ಹಣ್ಣುಗಳು. ಕೋಕೋ ಒಂದು ಚಾಕ್ಲೇಟಿಗೆ ಸಂಬಂಧಪಟ್ಟಿರುವಂಥದ್ದು. ಇವುಗಳನ್ನು ಕೂಡಿಸಿ ಬರೀಬೇಕು. ನೆಕ್ಸ್ಟ್ ಇವುಗಳನ್ನು ಇದರಲ್ಲಿರುವಂತಹ ನೀರಿನ ಮೂಲಗಳನ್ನು ಆರಿಸ್ಬೇಕು. ಕೊಳ, ಕೆರೆ, ಹೊಳೆ, ನದಿ, ಹಳ್ಳ, ಇವುಗಳನ್ನು ಸಾಗರ, ಇವುಗಳನ್ನು ಆರಿಸ್ಬಿಟ್ಟು ಇಲ್ಲಿ ಇನ್ನೊಂದಿದೆ ಸಮುದ್ರ, ಇವುಗಳನ್ನು ಆರಿಸಿ ಕೆಳಗಡೆ ನೀನೇನು ಮಾಡಬೇಕು, ಮುದ್ದಾಗಿ ಬರಿಬೇಕು. ನೆಕ್ಸ್ಟು ನೀನು ಶಾಲಾ ಕೈತೋಟದಲ್ಲಿ ಏನೆಲ್ಲ ಕೆಲಸವನ್ನು ಮಾಡ್ತೀಯ ಮತ್ತು ಯಾವ ರೀತಿ ಗಿಡಗಳನ್ನು ಬೆಳಿತೀಯ ಅನ್ನೋದನ್ನು ನೀನೇನು ಮಾಡಬೇಕು, ಮುದ್ದಾಗಿ ಬರೀಬೇಕು. ನೀನು ರೈತರೊಬ್ಬರಿಗೆ ಸನ್ಮಾನ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ರೆ ನೀನು ಯಾವ ರೀತಿ ಭಾಷಣವನ್ನು ಮಾಡ್ತೀಯ ಅನ್ನೋದನ್ನು ನೀನೇನು ಮಾಡ್ಬೇಕು, ಇಲ್ಲಿ ಬರೆಯುವಂಥದ್ದು. ನಿನ್ನ ಶಾಲೆಗೆ ಏನಾರ ಜಮೀನು ಕೊಟ್ಟರೆ ಆ ಜಮೀನಿನಲ್ಲಿ ನೀನು ಏನೇನು ಮಾಡ್ತೀಯಾ ಅಂತ ನೀನು ಊಹಿಸ್ಕೊಂಡು ಸ್ವಂತಕ್ಕೆ ಬರೆಯುವಂಥದ್ದು. ರೈತರು ಕೈ ಕೆಸರಾಗುತ್ತದೆ ಎಂದು ಸುಮ್ಮನಿದ್ರೆ ಏನಾಗುತ್ತೆ, ನಮಗೆ ಆಹಾರನೇ ಸಿಗ್ದಂಗಾಗುತ್ತೆ, ನಮಗೆ ಅಪೌಷ್ಟಿಕತೆಯಿಂದ ನಾವೇನು ಮಾಡ್ಬೇಕಾಗತ್ತೆ, ನರಳಬೇಕಾಗುತ್ತೆ. ಇದು ಒಗಟನ್ನು ಬರೆಯುವಂಥದ್ದು. ಕೆಲವಕ್ಕೂ ಕೂಡ ಒಗಟನ್ನು ಇಲ್ಲಿ ಕೊಟ್ಟಿದ್ದಾರೆ, ಸುಳಿವನ್ನು. ಅದರ ಆಧಾರದ ಮೇಲೆ ನಾವಿಲ್ಲಿ ಉತ್ತರವನ್ನು ಬರೆಯುವಂಥದ್ದು.
ಪಾಠ 6, ದೊಡ್ಡವರು ಯಾರು? ಇಲಿಗಳು ಎಲ್ಲಿ ವಾಸವಾಗಿದ್ದವು? ಊರಿನಲ್ಲಿ ವಾಸವಾಗಿದ್ದವು. ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಮಗಳಿಗೆ ಒಂದು ತಕ್ಕ ವರವನ್ನು ತರಬೇಕು ಅಂತೇಳಿ ಯೋಚನೆ ಮಾಡಿದವು. ತಾಯಿ ಇಲಿ ಏನೆಂದು ಹೇಳಿತು? ನಮಗೆ ಜಗತ್ತನ್ನು ಬೆಳಗುವ ಸೂರ್ಯ ನಮ್ಮ ಮಗಳಿಗೆ ತಕ್ಕ ವರ ಅಂತ ಹೇಳ್ತು. ಜಗತ್ತನ್ನು ಬೆಳಗುವವರು ಯಾರು? ಸೂರ್ಯ. ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರವನ್ನು ತಿಳಿಸಿದವು. ಯಾರ ಜೊತೆಯಲ್ಲಿ ಇಲಿ ಮದುವೆ ಆಯಿತು? ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆ ಆಗಿತು. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು ಹೇಳಿದ್ರಿ ಮಾತನ್ನ? ತಾಯಿ ಇಲಿ ಹೇಳ್ತು. ಯಾರಿಗೆ? ತಂದೆ ಇಲಿಗೆ ಹೇಳ್ತು. ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಈ ಮಾತನ್ನು ಯಾರು ಹೇಳಿದರು? ಮೋಡ ಹೇಳ್ತು. ಯಾರಿಗೆ? ತಂದೆ ಇಲಿಗೆ ಹೇಳ್ತು. ತಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಯಾರು ಹೇಳಿದರು? ತಂದೆ ಇಲಿ. ಯಾರಿಗೆ ಹೇಳ್ತು? ತಾಯಿ ಇಲಿಗೆ ಹೇಳಿತು. ಸರಿ ತಪ್ಪುಗಳನ್ನು ಹಾಕಬೇಕು ಮತ್ತು ತಿದ್ದುಪಡಿ ಮಾಡಿ ಬರೀಬೇಕು. ಇಲ್ಲಿ ಒಂದು ಊರು ಕರೆಕ್ಟ್ ಐತೆ, ಅಲ್ಲೊಂದು ಹುಲಿಗಳ ಅಂತಿದೆ, ಅಲ್ಲ, ಇಲಿಗಳ ಸಂಸಾರ ಇತ್ತು. ಮಗನಿಗೆ ಸರಿಯಾದ ವರ ಬೇಕೆಂದು ಅಲ್ಲ, ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಅಲ್ಲ, ಯಾರು ಹೋಗಿದ್ದು? ಇಲಿಗಳು. ವೆರಿ ಗುಡ್, ಇಲಿಗಳು ಹೋದವು. ಸರಿಯಾಗಿ ಜೋಡಿಸಿ ವಾಕ್ಯವನ್ನು ಬರೀಬೇಕು. ಹಿಂದೆ ಮುಂದೆ ಇದ್ದಾವೆ, ಇವುಗಳನ್ನು ಸರಿಯಾಗಿ ಜೋಡಿಸಿಬಿಟ್ಟು ವಾಕ್ಯ ಮಾಡಿ ಬರೀಬೇಕು. ಸ್ವಂತ ವಾಕ್ಯದಲ್ಲಿ ಬರೀಬೇಕು. ಈಗ ಯೋಚಿಸು, ನಾವು ಮಾತನಾಡುವಾಗ ಯೋಚಿಸಿ ಮಾತನಾಡಬೇಕು. ತೀರ್ಮಾನಿಸು, ನಾನು ರಜೆಯಲ್ಲಿ ಅಜ್ಜಿಯ ಊರಿಗೆ ಹೋಗಲು ನಾನು ತೀರ್ಮಾನಿಸಿದ್ದೇನೆ. ನಮ್ಮ ತಂದೆ ಸಮರ್ಥ ನಾಯಕರು. ನನ್ನ ಮದುವೆಯನ್ನು ಸರಳವಾಗಿ ಮಾಡಿಕೊಳ್ಳಲು ಯೋಚಿಸಿದ್ದೇನೆ. ಈ ರೀತಿ ನಿಂದೇ ಆದ ವಾಕ್ಯದಲ್ಲಿ ಬರೀಬೋದು. ಭಾಷಾ ಚಟುವಟಿಕೆ, ಇವಕ್ಕೆ ಹೊಂದಿಸಿ ಬರೆಯುವಂಥದ್ದು. ಅಂದರೆ ಇಲ್ಲಿರುವಂಥ ಪದಗಳನ್ನು ಆರಿಸಿ ಇಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು, ಯಾವುದಕ್ಕೆ ಯಾವ ಸರಿ ಹೊಂದುತ್ತೆ ಅಂತ. ಇಲ್ಲಿ ಪ್ರಾಣಿಗಳ ಹೆಸರನ್ನು ಮಾತ್ರ ಬರೀಬೇಕು. ಹಸು, ಇಲಿ, ಹುಲಿ, ತೋಳ, ಕರಡಿ, ಕತ್ತೆ, ಹೆಮ್ಮೆ, ಇನ್ನು ನಿನಗೆ ಯಾವ ನರಿ, ಇವೆಲ್ಲವನ್ನು ಸಿಕ್ಕಿದ ಪದಗಳನ್ನು ಇಲ್ಲಿಗೆ ಏನು ಮಾಡ್ಬೇಕು ನೀನು ಮತ್ತೆ ಎತ್ತಿ ದುಂಡಾಗಿ ಬರೀಬೇಕು. ಇವುಗಳನ್ನು ಹೊಂದಿಸಿ ಬರೆದಿರೋದನ್ನು ನಾವಿಲ್ಲಿ ನೋಡ್ಬೋದು. ಇವೆಲ್ಲ ಹೊಂದಿಸಿ ಬರೆದಿರೋವನ್ನು ನೀವು ನೋಡಿ ಬರ್ಕೋಬೇಕಾಗತ್ತೆ. ಇಲ್ಲಿ ಸರಿ ಹೊಂದುವ ರೂಪವನ್ನು ಬರೀಬೇಕು. ಅಂದರೆ ಅದಕ್ಕೆ ನಾವು ಗ್ರಾಮರ್ ಬೇಕು ಕನ್ನಡದಲ್ಲಿ ಅನ್ನೋದಕ್ಕೆ. ಉಚ್ಚಾರಣೆಗಿಂತ ನಾವು ಕಲಿಯುವಂಥದ್ದು ಭಾಳ ಇಂಪಾರ್ಟೆಂಟು. ಭಾಳ ಮಕ್ಕಳು ನೀವು ತಪ್ಪು ಮಾಡ್ತೀರಾ. ಅದಕ್ಕೆ ಈ ರೀತಿ ಚಟುವಟಿಕೆಗಳನ್ನ ಇಟ್ಟಿರೋದ್ರಿಂದ ನೀವು ಸರಿಪಡಿಸ್ಕೋಬೇಕು, ಯಾವುದನ್ನು ಯಾವ ಥರ ಬರೀಬೇಕು ಅನ್ನೋದನ್ನು. ಪದಗಳನ್ನು ಕೊಟ್ಟಿದ್ದರೆ ಅವುಗಳನ್ನು ಇಲ್ಲಿ ಎಕ್ಕಿ ಬರೆಯುವಂಥದ್ದು. ಬಳಕೆ ಚಟುವಟಿಕೆ, ಈ ವಾಕ್ಯವನ್ನು ಇಲ್ಲಿ ನಕಲು ಮಾಡಬೇಕು, ಈ ವಾಕ್ಯವನ್ನು ಇಲ್ಲಿ ನಕಲು ಮಾಡಬೇಕು, ಈ ವಾಕ್ಯವನ್ನು ಇಲ್ಲಿಗೆ, ಈ ವಾಕ್ಯವನ್ನು ಇಲ್ಲಿಗೆ ಮುದ್ದಾಗಿ ಬರೆಯಬೇಕು.
ಪಾಠ ಹೇಳು, ಬೀಸೋಕಲ್ಲಿನ ಪದ. ಇದನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಇವನ್ನ ನೀವು ಮುದ್ದಾಗಿ ಬರೆದುಕೊಳ್ಳ್ರಿ. ಇದು 2-3 ವಾಕ್ಯದಲ್ಲಿ ಉತ್ತರಿಸುವಂತಹ ಇವು. ನೆಕ್ಸ್ಟ್ ಬಂದರೆ ಇದು ಅಷ್ಟೇ. ಆಮೇಲೆ ಹೊಂದಿಸಿ ಬರೆಯಿರಿ. ಇಲ್ಲಿ ಉತ್ತರವನ್ನು ನಾವಿಲ್ಲಿ ನೋಡ್ಬೋದು ಇವಕ್ಕೆ. ನೆಕ್ಸ್ಟು ವ್ಯತ್ಯಾಸ. ತಂದೆ ನೋಡು, ತಂದೆ ಹಬ್ಬಕ್ಕೆ ಹೊಸ ಬಟ್ಟೆ ತಂತು, ತಂದೆ ಹಣ್ಣನ್ನು ತಂದೆನು ಅಂತಕ್ಕಂಥದ್ದು. ಕಳೆ ಅಂದರೆ ರೈತರು ನಾಟಿ ಮಾಡುವಾಗ ಅಥವಾ ಭತ್ತವನ್ನು ಬೆಳೆದಾಗ ಬೆಳೆಯುವಂಥ ವೇಸ್ಟನ್ನು ಕಳೆ ಅಂತ ಕರಿತೀವಿ. ಅದೇ ರೀತಿ ಜಾತ್ರೆಯಲ್ಲಿ ದುಡ್ಡನ್ನು ಕಳೆದುಕೊಂಡೆ. ಹಾಡು ರಾಗವಾಗಿ ಆಟ, ನಾನು ಗೆಳೆಯರೊಂದಿಗೆ ಆಡುತ್ತೇನೆ ಅಂತಕ್ಕಂಥದ್ದು, ಅಥವಾ ಜನರು ಆಡು ಮಾತಿನಲ್ಲಿ ಬೈಯುತ್ತಾರೆ ಅಂತಕ್ಕಂಥದ್ದು, ಅಥವಾ ಹಾಡುಗಳು ಹುಲ್ಲನ್ನು ತಿನ್ನುತ್ತವೆ, ಯಾವುದಾದ್ರೂ ನೀವು ಬರೀಬೋದು. ಇಲ್ಲಿ ಹಾಡು ಮಾತು ಮತ್ತು ಬರಹದ ರೂಪವನ್ನು ನಾವಿಲ್ಲಿ ಪರೀಕ್ಷೆಯನ್ನು ಮಾಡಬೇಕು. ಅದೇ ರೀತಿ ಇಲ್ಲಿ ಬರೆದಿರುವಂಥದ್ದನ್ನು ನಾವು ಈ ಒಂದು ಚಟುವಟಿಕೆಗೆ ಉತ್ತರಗಳನ್ನು ಬರೆದಿರುವುದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಆಡು ಮಾತಿನನ್ನು ಬರಹದ ರೂಪದಲ್ಲಿ ಬರೆದಿರುವಂಥದ್ದು, ಆಡು ಮಾತಿನಲ್ಲಿರುವಂಥದ್ದನ್ನು ಬರಹದ ರೂಪದಲ್ಲಿ. ಬಳಕೆ ಚಟುವಟಿಕೆ, ಇದು ಒಗಟುಗಳಿಗೆ ಉತ್ತರಗಳನ್ನು ಬರೆದಿರುವಂಥದ್ದು. ಈ ಕಥೆಯನ್ನು ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಗಾದೆ ಮಾತುಗಳನ್ನು ಬರೆಯುವಂಥದ್ದು. ಗಾದೆ ಮಾತುಗಳನ್ನು ಆಡು ಮಾತಿನಲ್ಲಿದ್ದಾವೆ, ಅವುಗಳನ್ನು ಸ್ಪಷ್ಟವಾಗಿ ಬರಹದ ರೂಪದಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಆಡು ನುಡಿಗಳನ್ನು ಓದಿ ಇದು ಹೆಂಗಿದಾವೆ ಹಿಂಗೆ ಏನು ಮಾಡಬೇಕು, ಬರೀಬೇಕು. ಅವು ಯಾವ ರೀತಿ ಯಥಾ ರೀತಿ ಎತ್ತಿ ಬರೀಬೇಕು. ಪಾಠ 8, ತಾಯಿಗೊಂದು ಪತ್ರ. ಇದು ನಿಮ್ಮ ಕೊನೆಯ ಪಾಠ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂಥೇಳಿ ಇವುಗಳನ್ನು ನೋಡ್ಬೋದು ನಾವು. ನೆಕ್ಸ್ಟ್ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂಥೇಳಿ. ನೆಕ್ಸ್ಟ್ ಬಿಟ್ಟ ಜಾಗವನ್ನು ಸರಿಯಾದ ರೂಪದಲ್ಲಿ ಅಥವಾ ಸರಿಯಾದ ಸೂಕ್ತ ಪದದಿಂದ ತುಂಬಿರುವಂಥದ್ದನ್ನು ನೋಡುವಂಥದ್ದು. ನೆಕ್ಸ್ಟು ಸರಿ ತಪ್ಪುಗಳನ್ನು ಹಾಕಿರುವಂಥದ್ದು. ಇದು ತಪ್ಪು, ಇದು ತಪ್ಪು, ಇದು ಸರಿ, ಇದು ಸರಿ, ಇದು ಸರಿ, ಇದು ತಪ್ಪು. ಇಲ್ಲಿ ಲಿಂಗ ಬದಲಾಯಿಸಿ ತಂದೆ ತಾಯಿ, ಮಾವ ಅತ್ತೆ, ಚಿಕ್ಕಮ್ಮ ಚಿಕ್ಕಪ್ಪ, ಚಿಕ್ಕಪ್ಪ ಚಿಕ್ಕಮ್ಮ, ಮಗ ಮಗಳು, ಈ ರೀತಿ ಅಂದರೆ ಲಿಂಗ ಬದಲಾಯಿಸಿ ಅಂತ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗವನ್ನು ಬದಲಾಯಿಸಿ ಬರೆಯುವಂಥದ್ದು. ಇದು ಏಕವಚನ ಬಹುವಚನವಾಗಿ ಮಾಡಿರುವಂಥದ್ದು. ಇಲ್ಲಿ ಗುಂಪಿಗೆ ಸೇರದ ಪದವನ್ನು ತೆಗೆದಿರುವಂಥದ್ದು. ನೋಡ್ರಿ ಇಲ್ಲಿ ಗೆಣಸು ಒಂದು ತರಕಾರಿ, ಆಲೂಗೆಡ್ಡೆ ಒಂದು ತರಕಾರಿ, ಶೇಂಗನೂ ಕೂಡ ಒಂದು ತರಕಾರಿ, ಮಾವು ಒಂದು ಬಹುವಾರ್ಷಿಕ ಸಸ್ಯ. ಒಂದು ಕಡೆಯಿಂದ ನೋಡ್ರಿ ಇವೆಲ್ಲವೂ ಕೂಡ ಒಂದು ವರ್ಷದೊಳಗೆ 2-3 ಸತಿ 2 ಸತಿ ಬೆಳೆಯುವಂಥವು ಅವು. ಮಾವು ಮಾತ್ರ ಬಹುವಾರ್ಷಿಕ ಸಸ್ಯ ಅಂತಲೂ ಬರ್ತೈತೆ. ಕಾಗೆ, ಗೂಬೆ, ಕೋಗಿಲೆ ಇವೆಲ್ಲ ಪಕ್ಷಿ ಸಮುದಾಯ. ಗೆಂಡಾಮೃಗ ಒಂದು ಪ್ರಾಣಿ. ಬಾಳೆಹಣ್ಣು ತೆಗಿಬೇಕು. ಯಾಕೆಂದರೆ ಇಡ್ಲಿ, ವಡೆ, ದೋಸೆ ಇವೆಲ್ಲ ಒಲೆ ಮೇಲೆ ಮಾಡೋ ಅಂಥವು. ಚಿರತೆ, ಸಿಂಹ, ಹುಲಿ ಇವೆಲ್ಲ ಪ್ರಾಣಿಗಳು, ಗಿಳಿ ಪಕ್ಷಿ. ಇವನ್ನ ಸ್ವಂತ ವಾಕ್ಯದಲ್ಲಿ ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಬಳಕೆ ಚಟುವಟಿಕೆ ಅಂತೇಳಿರುವಂಥದ್ದು. ಈ ಲಕೋಟೆಗಳನ್ನು, ದೊಡ್ಡ ಮತ್ತು ಸಣ್ಣ ಲಕೋಟೆಗಳನ್ನು ತಯಾರಿಸಬೇಕು. ನೀವು ಪೋಸ್ಟ್ ಆಫೀಸಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರಲ್ಲ, ಇವನ್ನ ನೀವೇ ಸ್ವತಃ ಏನು ಮಾಡ್ಬೋದು, ತಯಾರಿಸ್ಬೋದು ಅಂತಕ್ಕಂಥದ್ದನ್ನು ಹೇಳ್ತಾ, ಇದು ಇಷ್ಟು ನಾಲ್ಕನೇ ತರಗತಿಯ ಭಾಗ 1 ಸಂಪೂರ್ಣ ಪ್ರಶ್ನೋತ್ತರಗಳಿಗೆ ಉತ್ತರ, ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳು ಅಂತ ಹೇಳ್ತಾ, thank you for watching video.